ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಅಕ್ಟೋಬರ್ 19ರಲ್ಲಿ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಗುರು ಕಟಕ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಈ ದಿನ ಅಂದರೆ ಈ ಒಂದು ಫಲಾನುಫಲ ಯಾವ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಈ ಗುರು ಗೋಚಾರ ಫಲ, ಅತಿಚಾರಿ ಗುರು, ವಿಚಿತ್ರ ಗುರು ಅಂತ ನಾನಾ ರೀತಿಯಲ್ಲಿ ಕರೆದ್ವಿ. ಗುರುಬಲ ಇಲ್ಲದ ಕನ್ಯಾ ರಾಶಿಯವರಿಗೆ ಗುರುಬಲ ಪ್ರಾಪ್ತಿ. ಇವ್ರಿಗೆ ಯಾವ ಒಂದು ಫಲಾನುಫಲಗಳು ಲಭ್ಯತೆ ಆಗುತ್ತೆ? 11ರ ಸ್ಥಾನ ಏಕಾದಶ ಭಾವ ಗುರು ಕೂತಿರ್ತಕ್ಕಂಥದ್ದು 19ರಿಂದ 11ರವರೆಗೂ ಕೂಡ 23 ದಿನ ಗುರು ಭಾಳ ಉತ್ತುಂಗದಲ್ಲಿರ್ತದೆ. 11ರ ಮೇಲೆ ಉತ್ತುಂಗದಲ್ಲಿದ್ದರೂ ಸಹಿತ ರೆಟ್ರೋಗ್ರೇಡ್ ವಕ್ರಿ ಆಗ್ತಾನೆ. ಡಿಸೆಂಬರ್ 5ರವರೆಗೂ ವಕ್ರಿಯಲ್ಲಿದ್ದು ತದನಂತರ ಮಿಥುನ ರಾಶಿಯನ್ನು ಪ್ರವೇಶವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಹಿಮ್ಮುಖ ಚಾಲನೆ ಅಲ್ಲಿ ಮಾರ್ಚ್ 5ರವರೆಗೂ ಇದ್ದು ತದನಂತರ ಜೂನ್ 1ರ ಮೇಲೆ ಕಟಕ ರಾಶಿಯನ್ನು ಪ್ರವೇಶವನ್ನು ಮಾಡುತ್ತೆ. ಅಲ್ಲಿವರೆಗೂ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ಈ ಒಂದು ವಿಚಿತ್ರ ಚಾಲನೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಹಾಗೆ ಲಾಭವನ್ನು ತರ್ತಕ್ಕಂಥದ್ದು. ಇದನ್ನು ಗೋಲ್ಡನ್ ಆಪರ್ಚುನಿಟಿ ಸಮಯ. ಗುರು ನಾನು ಈಗಾಗಲೇ ಹೇಳ್ದಾಗೆ ಕನ್ಯಾ ರಾಶಿಯವರಿಗೆ 4 ಮತ್ತು 7ರ ಅಧಿಪತಿ. ನೋಡಿ, 4 ಕಲಿಕೆಯ ಸ್ಥಾನ, ಒಳ್ಳೆಯದು ಕಲಿ, ಜ್ಞಾನವನ್ನು ಕೊಡು, ಸದ್ಬುದ್ಧಿಯನ್ನು ತಿಳ್ಕೋ, ಒಳ್ಳೆಯ ಸನ್ಮಾರ್ಗದಲ್ಲಿ ನಡಿ. ಸಪ್ತಮ ಸ್ಥಾನ, ನಿನಗೆ ಒಳ್ಳೆಯ ಜನಗಳನ್ನು ಕೊಡ್ತೇನೆ, ಒಳ್ಳೆಯ ಸಂಗಾತಿಯನ್ನು ಕೊಡ್ತೇನೆ, ವ್ಯಾಪಾರ ವಹಿವಾಟುಗಳನ್ನು ಚೆನ್ನಾಗಿ ಮಾಡ್ತೇನೆ. This is the fact of 4, 4 ಮತ್ತು 7ರ ಅಧಿಪತಿ. 11ರ ಸ್ಥಾನ ಖಂಡಿತವಾಗಿ ನಿಮಗೆ ಕನ್ಯಾ ರಾಶಿಯವರಿಗೆ ಕಂಕಣ ಭಾಗ್ಯದ ಲಭ್ಯತೆ 23 ದಿನಗಳಲ್ಲಿ ಸಿಕ್ಬಿಡುತ್ತೆ. ನೀವು ಜಸ್ಟ್ ಒಂದು ಪ್ರಯತ್ನವನ್ನು ಹಾಕಿದ್ದೆ ಆದಲ್ಲಿ ವಿಳಂಬತೆ ಆಗ್ತಿದೆ ಗುರುಗಳೇ ಅಂತಕ್ಕಂಥವ್ರು 100ಕ್ಕೆ 100 ಭಾಗ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಈ ಗುರು ಗೋಚಾರ ಫಲ ಮ್ಯಾಕ್ಸಿಮಮ್ ಕೊಡ್ತದೆ. ಹಿರಿಯ ಸಹೋದರಗಳಿಂದ ಲಾಭ, ಆಸ್ತಿಯಿಂದ ಲಾಭ, ಸಂಘಾತಿಯಿಂದ ಲಾಭ, ವ್ಯವಹಾರದಿಂದ ಲಾಭ, ಇವೆಲ್ಲ ಥರದ ವಿಚಾರವಾಗಿ ನಾವು ನೋಡ್ಬೋದಾಗಿದೆ. ಭಾಳ ವಿಶೇಷವಾಗಿ ಗುರು ಅಲ್ಲಿ ಕೂತಿರ್ತಕ್ಕಂಥ ಗುರು ವೃಶ್ಚಿಕ ರಾಶಿ, ಮಕರ ಹಾಗೆ ಮೀನ ರಾಶಿಯನ್ನು ನೋಡುತ್ತೆ. ನಾವು ಕನ್ಯಾ ರಾಶಿಗೆ ಇಟ್ಕೊಂಡಾಗ ವೃಶ್ಚಿಕ ರಾಶಿ 3ರ ಸ್ಥಾನ ಆಗುತ್ತೆ, ಪಂಚಮ ಸ್ಥಾನ ಮಕರ ರಾಶಿ ಆಗುತ್ತೆ, ಸಪ್ತಮ ಸ್ಥಾನ ಮೀನರಾಶಿ ಆಗುತ್ತೆ. ಮೊದಲನೆಯದಾಗಿ 3ರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಪ್ರಯತ್ನದಿಂದ, ಸಂಧಾನದಿಂದ, ಪ್ರಯಾಣದಿಂದ, ಕಮಿಷನ್ ಆಧಾರಿತವಾಗಿರ್ತಕ್ಕಂಥದ್ದಿಂದ, ಮೀಡಿಯಾ ಸ್ಥಾನಗಳಿಂದ ಇವೆಲ್ಲದು ನಿಮಗೆ ಶುಭವನ್ನು ತರ್ತದೆ, ಲಾಭವನ್ನು ತರ್ತದೆ. ನೋಡಿ, ಒಂದು ಗುರು ಇಷ್ಟೆಲ್ಲ ಲಾಭವನ್ನು ಕೊಡ್ತದೆ. ಸಂತಾನ, ಪಂಚಮ ಸ್ಥಾನ ಸಂತಾನ. ನಿಮ್ಗೆ ಇನ್ನೊಂದು ವಿಶೇಷತೆ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಆಧ್ಯಾತ್ಮಿಕ ಒಲವು ಜಾಸ್ತಿ ತರ್ತದೆ, ಕಂಟಿನ್ಯೂಟಿ ಕೊಡ್ತಕ್ಕಂಥದ್ದು ಇರ್ತದೆ. ಪುತ್ರಸ್ಥಾನ ಅಂದರೆ ಮಕ್ಕಳ ವಿಳಂಬತೆ ಆಗ್ತಿತ್ತು ಗುರುಗಳೇ ಅಂತಕ್ಕಂಥವ್ರು ಸಹಿತವಾಗಿ ಖಂಡಿತವಾಗಿ ಇದೊಂದು ಫಲಾನುಫಲಗಳು ಲಭ್ಯತೆ ಕೊಡ್ತದೆ. ಸಪ್ತಮ ಸ್ಥಾನ ಬಿಸ್ನೆಸ್ಸಲ್ಲಿ ಡಲ್ಲಿತ್ತು ಗುರುಗಳೇ, ಯಾಕೋ ಅಂಥ ಉತ್ಕೃಷ್ಟತೆ ಇರಲಿಲ್ಲ, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಡೀತದೆ. 7 ಮದುವೆ ಕಂಕಣ ಭಾಗ್ಯ ಲಭ್ಯತೆಯನ್ನು ಕೊಡುತ್ತೆ, ವ್ಯಾಪಾರದಲ್ಲಿ ವೃದ್ಧಿಯನ್ನು ಕೊಡುತ್ತೆ, ಹೊಸ ಹೊಸ ಸ್ನೇಹಿತರನ್ನು ತಂದುಕೊಡುತ್ತೆ, ಹೊಸ ಹೊಸ ನಾಲೆಡ್ಜನ್ನು ಬೆಳೆಸ್ತಕ್ಕಂಥದ್ದಿರುತ್ತೆ, ಕಷ್ಟಗಳಿಂದ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು ಗುರುವಿನ ತತ್ವ. ಇನ್ನೊಂದು ಇವೆಲ್ಲ ವಿಶೇಷವಾಗಿ ನೋಡಿದಾಗ ಇದು ಒಂದು ಕನ್ಯಾ ರಾಶಿ ಕ್ರಿಯೇಟಿವ್ ಫೀಲ್ಡರ್ಗೆ excellent time, the best excellent. 23 ದಿನ ಎಷ್ಟು ದುಡ್ಡಾಗುತ್ತೋ ಅಷ್ಟು ದುಡ್ಡು ಮಾಡ್ಕೊಂಬಿಡಿ, ಆಮೇಲೆ ನಿಧಾನ ಮಂದಗತಿ ಆಗ್ಬಿಡ್ತದೆ. 200% is a golden opportunity time. ಈ ಸಮಯವನ್ನು ಯಾರು ಸದುಪಯೋಗ ಮಾಡ್ಕೊಳ್ತಾರೋ ಅವರು ಜೀವನದಲ್ಲಿ ಗೆದ್ದ ಹಾಗೆ. ಯಾಕೆ ಕನ್ಯಾ ರಾಶಿಯವರು ಮತ್ತೆ ನಿಮಗೆ ಗುರುವಿನ ಅನುಗ್ರಹ ಲಭ್ಯತೆ ಮುಂದಿನ ವರ್ಷ ಜೂನ್ 26 ಮೇಲೆ ಬರ್ತದೆ. ಜೂನ್ ಅಂದರೆ 2026 ಜೂನಲ್ಲಿ ಬರ್ತದೆ. ಸುದೀರ್ಘವಾಗಿರ್ತಕ್ಕಂಥ ಲಾಭವನ್ನು ನೋಡ್ಬೋದು ಅವಾಗ ನೀವು. ಇವಾಗಲೂ ಕೂಡ ಆ ಒಂದು ಗೋಲ್ಡನ್ ಆಪರ್ಚುನಿಟಿ ಕಾಲದಲ್ಲಿ ನಿಮಗೆ ವಿಳಂಬತೆ ಆಗ್ತಿದೆಯಾ? ಖಂಡಿತ ಆಗುತ್ತೆ. ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಕಾಲ, ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ಕ್ರಿಯೇಟಿವ್ ಫೀಲ್ಡ್, ಸ್ಪೋರ್ಟ್ಸ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ಸಂತಾನ ಭಾಗ್ಯ ಲಭ್ಯತೆ ಅಂತ ನೋಡೋದು. ತಮ್ಮ ತೋಳ್ಬಲದಿಂದ ಅನೇಕವಾಗಿರ್ತಕ್ಕಂಥ ಗೆಲುವನ್ನು ಸಾಧಿಸ್ತೀರಿ. ಮನೆ ಮಾರಾಟಕ್ಕಿದ್ದ ಗುರುಗಳೇ ಲಾಭನೇ ಸಿಗ್ತಾ ಇರಲಿಲ್ಲ, ಕೇಳ್ತಾರೆ ಬರ್ತಾರೆ, ಕೇಳ್ತಾರೆ ಬರ್ತಾರೆ. ಇದು ಒಂದು ಸುವರ್ಣ ಅವಕಾಶ.
ಸೈಟ್ ಮಾರಕ್ಕಿಟ್ಟಿದ್ದೆ ಗುರುಗಳೇ, ಯಾರು ಕೂಡ ಬರ್ತಾ ಇಲ್ಲ. ಇದೊಂದು ಸುವರ್ಣ ಅವಕಾಶ ಕನ್ಯಾ ರಾಶಿಯವರು. ಖಂಡಿತವಾಗಿ ಅತ್ಯಂತ ಲಾಭವನ್ನು ನೋಡ್ತಕ್ಕಂಥ ಸಮಯದಲ್ಲಿ ಒಂದು ಕೂಡ ಈ ಕನ್ಯಾ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಅತ್ಯದ್ಭುತವಾಗಿರ್ತಕ್ಕಂಥ ರಿಸಲ್ಟ್ ಸಿಗ್ತದೆ. ಏನಾದರೂ ಎಕ್ಸಾಮ್ಸ್ ನಡೀತಿದೆಯಾ? Of course is a very good time. ದಾಂಪತ್ಯದಲ್ಲಿ ವಿರಸಗಳಿತ್ತು, ಅದು ಕೂಡ ಒಂದು ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಏಕಾದಶ ಭಾವ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕಾಲ. ಖಂಡಿತವಾಗಿ ಗುರು ಗೋಚಾರ ಇದೊಂದು ಗೋಲ್ಡನ್ ಆಪರ್ಚುನಿಟಿ ಸಮಯ. ಯಾರು ಕಾರ್ಯಪ್ರವೃತ್ತರಾಗ್ಬಿಟ್ರೋ ಅವ್ರಿಗೆಲ್ಲ ಒಂದು ಅವಕಾಶಗಳು, ಲಾಟರಿ ಅಂತ ಹೊಡ್ತೀವಿ, ಲಾಟ್ರಿ ಹೊಡೆದಂಥ ಸಮಯ ಕೂಡ. ಗುರುವಿನ ಅನುಗ್ರಹ ಎಲ್ಲರಿಗೂ ಬೇಕು, ಗುರುವಿನ ಮಾರ್ಗದರ್ಶನ ಎಲ್ಲರಿಗೂ ಬೇಕು. ಗುರುದೇವೋ ಮಹಾದೇವೋ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವಿನ ಸನ್ಮಾರ್ಗವಿಲ್ಲದೇ ಮೂಢಾತ್ಮನಾಗ್ಬಿಡ್ತಾನೆ. ಖಂಡಿತ ಗುರುವಿನ ಅನುಗ್ರಹ ಕನ್ಯಾರಾಶಿಯವರಿಗೆ ಸಿಗಲಿ, ಈ ಅವಕಾಶಗಳು ಸದುಪಯೋಗ ಆಗಲಿ ಅಂತ ನಾವು ಬೇಡ್ಕೊಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.